ಕುಂದಗೋಳ ತಾಲೂಕಿನ ಗುಡೇನಕಟ್ಟಿ ಗ್ರಾಮದಲ್ಲಿ ರತ್ನ ಭಾರತ ರೈತ ಸಮಾಜ ನವದೆಹಲಿ ತಾಲೂಕು ಪದಾಧಿಕಾರಿಗಳ ಆಯ್ಕೆ ಹಾಗೂ ಜವಾಬ್ದಾರಿ ಹಸ್ತಾಂತರ ಪ್ರಮಾಣ ವಚನ ಬೋಧನೆ ಕಾರ್ಯಕ್ರಮವು ಜರುಗಿತು. ರತ್ನ ಭಾರತ ರೈತ ಸಮಾಜ ರಾಷ್ಟ್ರೀಯ ಉಪಾಧ್ಯಕ್ಷ ಹೇಮನಗೌಡ ಬಸನಗೌಡ್ರವರು ಸಮ್ಮುಖದಲ್ಲಿ ಕುಂದಗೋಳ ತಾಲೂಕು ಅಧ್ಯಕ್ಷರನ್ನಾಗಿ ಬಸವರಾಜ ಯೋಗಪ್ಪನವರ ನೇಮಕ ಮಾಡಲಾಯಿತು. ಧಾರವಾಡ ಜಿಲ್ಲೆ ನಿರ್ದೇಶಕರನ್ನಾಗಿ ಬಸವರಾಜ ಮಲ್ಲಿಗವಾಡ ಹಾಗೂ ಖಾದರ್ ಸಾಬ್ ನದಾಫ್, ತಾಲೂಕು ನಿರ್ದೇಶಕರಾಗಿ ಸಕ್ರಪ್ಪ ಕಮ್ಮಾರ, ಮಂಜುನಾಥ್ ಮಲ್ಲಿಗವಾಡ, ತಿರುಕಪ್ಪ ಯೋಗಪ್ಪನವರ, ತಾಲೂಕು ರೈತ ರತ್ನ ಭಾರತ ಮುಖಂಡರನ್ನಾಗಿ ಚನ್ನಬಸಪ್ಪ ಸಿದ್ದನವರ, ನಾಗಪ್ಪ ಸಿದ್ದನವರ ನೇಮಕ ಮಾಡಿ ಪ್ರಮಾಣ ಪತ್ರ ವಿತರಿಸಿ ಸನ್ಮಾನ ಮಾಡಿ ಗೌರವಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಹೇಮನಗೌಡ ಬಸನಗೌಡ ಮಾತನಾಡಿ, ಬಡ ರೈತಾಪಿ ವರ್ಗವು ಸರ್ಕಾರದ ಹಲವಾರು ಯೋಜನೆಗಳಿಂದ ವಂಚಿತವಾಗಿದ್ದು ಮತ್ತು ಅತಿವೃಷ್ಟಿ, ನಿಸರ್ಗದ ಹತ್ತು ಹಲವು ವಿಕೋಪಕ್ಕೆ ಸಿಲುಕಿದ ರೈತನ ಏಳಿಗೆಗಾಗಿ ಸರ್ಕಾರಿ ಸೌಲಭ್ಯದ ಜಾಗೃತಿ ಸಂಘಟನೆಯ ಬಹಳ ಅವಶ್ಯಕತೆ ಇದೆ ಎಂದರು. ನಂತರ ರತ್ನ ಭಾರತ ರೈತ ಸಮಾಜದ ನೂತನ ಪದಾಧಿಕಾರಿಗಳು ಹೇಮನಗೌಡ ಬಸನಗೌಡ ಅವರನ್ನು ಸನ್ಮಾನಿಸಿದರು.
ಇವತ್ತು ಆ- ಆರು ಗಂಟೆ ಟೈಮ್, ಆರು ಗಂಟೆ ಆದರೂ ಕೂಡ ಬಿಸಿಲಿನ ದಾಹ, ಜಳ ಸೆಖಿ ಹೆಚ್ಚಾಗಿದೆ. ನಮ್ಮ ಕುಂದಗೋಳ ತಾಲೂಕಿನ ಸ- ಸ- ವಿವಿಧ ಬ- ಗ್ರಾಮಗಳಲ್ಲಿ ಕುಡಿಯಕ್ಕೆ ನೀರಿನ ವ್ಯವಸ್ಥೆ ಇಲ್ಲ. ಅದಾವನ್ರಿಪ್ಪ ಕುಡಿಯಕ್ಕೆ ನೀರಿಂದು? ಇಲ್ಲೆಲ್ಲ she- she- Shirur, ಆಮೇಲೆ ಬ- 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 ವಿವಿಧ ಬ- ಗ್ರಾಮಗಳಿಗೆ ಹೋದ್ರೆ ಕುಡಿಯಕ್ಕೆ ನೀರಿನ ವ್ಯವಸ್ಥೆ ಇಲ್ಲ. ಆಮೇಲೆ ದನಗಳಿಗೆ ಮೇವಿಲ್ಲ ತಿನ್ನಕ್ಕೆ. ಬರಗಾಲ, ಭೀಕರ ಬರಗಾಲ ಬಿದ್ದಿದೆ. ಇವತ್ತು ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಆ ರೈತ ಬರಗಾಲಕ್ಕೆ ತುತ್ತಾಗಿ ಇವತ್ತು ಆತ್ಮಹತ್ಯೆ ಮಾಡ್ಕೊಂಡು ಸಹಾಯಕತ್ತಾನ. ಸಾಲ ಸೋಲ, ಬೆಳೆ ಸಾಲ ಮಾಡಿ ಬೆಳೆ ಸಾಲ ಮಾಡಿ ಬೆಳೆ ಬೆಳೆ ಬರಲಿಲ್ಲ, ಬರಗಾಲ ಬಿತ್ತು. ಬರಗಾಲ ಬಿದ್ದಿದ್ದಕ್ಕೆ ಮತ್ತೆ ಎಲ್ಲಿ ಒಂದು ಹಾಕಿದ ಬೀ ಬೀಜದ ರೊಕ್ಕ ಸಹಿತ ಬರಲಿಲ್ಲ ರೈತಗ. ಮತ್ತು ಅನಿವಾರ್ಯ ಮತ್ತೆ ನೂರ ಹನ್ನೆರಡು ಕೋಟಿ ಪರಿಹಾರ ಬರ್ತೈತಿ ನಮ್ಮ ರೈತರಿಗೆ, ಆ ಪರಿಹಾರ ಸಿಗ್ತೈತೆ ಅಂತ ಹೇಳಿ ನಾವೆಲ್ಲ ಖುಷಿ ಒಳಗಿದ್ವಿ. ಇವರು ರಾಜ್ಯ ಸರ್ಕಾರದವ್ರು ಎರಡೆರಡು ಸಾವಿರ ರೂಪಾಯಿ ಅಕೌಂಟಿಗೆ ಹಾಕಿದ್ರು ಬರ ಪರಿಹಾರ. ಹಾಕಿದ್ರಿಲ್ರಪ್ಪ ಎರಡೆರಡು ಸಾವಿರ ಅಕೌಂಟ್? ಆ ಆ ಭಿಕ್ಷುಕರು ನಮ್ಮ ನಮ್ಮ ರೈತರಂದ್ರೆ ನಮ್ಮ ರೈತರ ಬೆಲೆನೇ ಇಷ್ಟ. ಆ ಇಡೀ ಇಡೀ ತಾಲೂಕಲ್ಲ, ಇಡೀ ರಾಜ್ಯ ಅಲ್ಲ, ಇಡೀ ದೇಶಕ್ಕೆ ಅನ್ನ ಹಾಕು ಅನ್ನದಾತರ ನಾವು. ನಾವು ಬೆಳೆದ್ರತ್ತೆ ತಿಂತಾರೆ.